ಹಾಯ್ ಹಲೋ ಎಲ್ಲ ನನ್ನ ಸಮಸ್ತ ಕರ್ನಾಟಕದ ಜನತೆಗೆ ನಾನು ನಿಮ್ಮ ಪ್ರೀತಿಯ ಪ್ರವೀಣ್ ಕನ್ನಡಿಗ ಮಾಡುವ ನಮಸ್ಕಾರಗಳು. ಸೊ ನಾನು ಎಷ್ಟು ದಿನಗಳಾಯ್ತು ವಿಡಿಯೋಸ್ ಎಲ್ಲ ಮಾಡ್ತಿರ್ಲಿಲ್ಲ. ಸೊ ಯಾವುದೇ ಕಾರಣಕ್ಕೂ ಯಾವ ವಿಡಿಯೋ ಕ್ರಿಯೇಟ್ ಮಾಡಬಾರ್ದು. ಸೊ ವಿಡಿಯೋ ಮಾಡಿ ಏನು ಪ್ರಯೋಜನ ಇಲ್ಲ. ಸೊ ನಾವು ಮಾತಾಡಿದ್ರೆ ಕಾನೂನು ಬದಲಾಗಲ್ಲ, ಜನ ಬದಲಾಗಲ್ಲ ಅನ್ಕೊಂಡು ಸುಮ್ಮನಿದ್ದೆ. ಸೊ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ನಮ್ಮ ಪ್ರತಿದಿನ ಹಿಂದಿಯವರಿಂದ ನಾವು ಒಂದು ಏನೋ ಒಂದು ವಿಷಯಕ್ಕೆ ಕೀಳಾಗ್ತಾ ಇದೀವಿ. ಕೆಲಸ ಆಗ್ಬೋದು, any one A to Z. So ನಮ್ಮ ಬಂದಿ ಅವರು ಅಕ್ವೈರ್ಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ಹಿಂದಿಯವರು, ನಾರ್ತ್ ಈಸ್ಟ್. ಸೊ ನಿನ್ನೆ ಏನಾಗಿದೆ ಅಂದ್ರೆ, ಸೊ ಏರ್ಪೋರ್ಟ್ ಇಂದ ಒಂದು ವಿಂಗ್ ಕಮಾಂಡರ್, ಹೆಸರು ಕೂಡ ಮರ್ತೋಗಿದೆ ಒಂದು, ಅವನ ಹೆಸರು ಬೇಕಾಗಿಲ್ಲ, ಫಸ್ಟ್ ಆಫ್ ಆಲ್ ಅವ್ನು ಯಾರು ಅಂತ ನಮ್ಗೆ ಇಲ್ಲ. ಸೊ ಅವನು ನಮ್ಮ ಕರ್ನಾಟಕಕ್ಕೆ ಬಂದಿದ್ದಾನೆ. ಸೊ ಏದೇ ಒಂದು ಕೆಲ್ಸದ ಮೇಲೆ ಕೆಲ್ಸದ ಮೇಲೆ ಬಂದು ಅವನು ತಿರ್ಗಾ ಅವನು ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಸೊ ಅವ್ರ ವೈಫ್ ಕೈಲಿ ಗಾಡಿ ಕೊಟ್ಟಿದ್ದಾನೆ. ಸೊ ಗಾಡಿ ನಮ್ಮ ಕರ್ನಾಟಕ ಹುಡುಗನ ಟಚ್ ಮಾಡಿದಾರೆ ಇಲ್ಲ ಅವರು ಟಚ್ ಮಾಡಿದಾರೆ ಗೊತ್ತಿಲ್ಲ. ಸೊ ಟಚ್ ಆಗಿದೆ. ಟಚ್ ಮಾಡ್ಕೊಂಡು ಕೂಡ ಜಗಳ ಆಗಿದೆ. ಮಾತು ಮಾತು ಗಾಡಿ ಟಚ್ ಮಾಡ್ಕೊಂಡು ಜಗಳ ಆಗೇ ಆಗುತ್ತೆ. ಸೊ ಗಾಡಿ ಟಚ್ ಮಾಡಿದ್ದಾರೆ, ಆ ಹುಡುಗ ಬಂದು ಕೇಳಿದ್ದಾನೆ. ಸೊ ಏನೋ ಮಾತುಕತೆ ಆಗಿದೆ. ಇವನು ವಿಂಗ್ ಕಮಾಂಡರ್ ಆರ್ಮಿ ನಮ್ಮ ಕರ್ನಾಟಕದ ಹುಡುಗನ ಹಿಗ್ಗಾಮುಗ್ಗ ಹಲ್ಲೆ ಮಾಡಿದ್ದಾರೆ. ಸೊ ಮತ್ತೆ ಆಮೇಲೆ ಒಂದು ವಿಡಿಯೋ ಮಾಡಾಕಿದ್ದಾನೆ. ಸೊ ಅವರು ಕನ್ನಡ ಮಾತಾಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವರೆಲ್ಲ ಬಂದು ನಮ್ ಕರ್ನಾಟಕದವರು ಗುಂಪು ಕಟ್ಕೊಂಡು ಅವ್ನು ಹೊಡೆದ್ರಂತೆ ಅಂತ ಅವನು ಒಂದು ಕೇಸ್ ಮಾಡಿದ್ದಾನೆ. ಸೊ ಹಾಗಾಗಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಎಲ್ಲ ತೆಗ್ಸ್ ನೋಡಿದ್ಮೇಲೆ ಆಮೇಲೆ ಗೊತ್ತಾಗಿದೆ, ಅವನು ರೋಡ್ ಇಂದ ನಮ್ ಕರ್ನಾಟಕದ ಹುಡುಗನ್ನ ನಾಯಿ ತರ ಹೊಡ್ಕೊಂಡು ಕಾಲಲ್ಲಿ ಒದ್ದಕೊಂಡು ಕರ್ಕೊಂಡ್ ಬಂದಿದ್ದಾನೆ. ಸೊ ಈಗ ಈ ವಿಡಿಯೋದಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ, ನಮ್ ಕರ್ನಾಟಕ ಜನಗಳನ್ನ ಇವ್ರು ಯಾವ ತರ ಟ್ರೀಟ್ ಮಾಡ್ತಾವ್ರೆ ಅನ್ನೋದು ನೀವು ಯೋಚನೆ ಮಾಡಿ. ಸೊ ಫಸ್ಟ್ ಆಫ್ ಆಲ್ ನಾವ್ ಇವ್ರನ್ನ ನಮ್ಮ ಕರ್ನಾಟಕದ ರಾಜ್ಯದೊಳಗೆ ಬಿಟ್ಕೊಂಡಿರೋದು ತಪ್ಪು, ತುಂಬಾನೇ ಅಂದ್ರೆ ತುಂಬಾ ತಪ್ಪು. ಸೊ ಇವ್ರನ್ನ ನಾವು ಆಳ್ವಿಕೆ ಮಾಡ್ತಾ ಇಲ್ಲ, ಇವ್ರು ನಮ್ಮನ್ನ ಆಳ್ವಿಕೆ ಮಾಡ್ತಾರೆ. ಇವ್ರಿಗೆ ಕೆಲಸ ಕೊಟ್ಟು ನಾವ್ ಇವ್ರಿಗೆ ಅನ್ನ ಹಾಕ್ತಾ ಇದ್ದೀವಿ, ನೀರ್ ಕೊಡ್ತಿದೀವಿ ಕುಡಿಯೋದಕ್ಕೆ, ಇವ್ರಿಗೆ ಇರೋದಕ್ಕೆ ಜಾಗ ಕೊಟ್ಟಿರೋದು ನಾವು ನಮ್ಮ ಕರ್ನಾಟಕದ ನಮ್ಮ ನೆಲ. ಇವರು ನಮ್ಮ ಕರ್ನಾಟಕದ ಮಂದಿ, ನಮ್ಮ ಕರ್ನಾಟಕ ಚೆನ್ನಾಗಿಲ್ಲ, ನಮ್ಮ ಕರ್ನಾಟಕದ ಫೆಸಿಲಿಟಿ ಇಲ್ಲ, ನಮ್ಮ ಕರ್ನಾಟಕದ ಟ್ರಾಫಿಕ್. ಹಾ ಸರಿಯಪ್ಪ, ನಮ್ ಕರ್ನಾಟಕ ಟ್ರಾಫಿಕ್ ಐತೆ, ತಿಕ ಮುಚ್ಕೊಂಡು ನಿಮ್ ಊರ್ಗ್ ಹೋಗಿ ನೀವು. ಇಲ್ಲಿ ನಮ್ಮ ಸಾಯ್ತಾ ಇದೀರಾ? ನಿಮ್ಗೆ ಅಲ್ಲಿ ತಿನ್ನಕ್ ಅನ್ನ ಇಲ್ಲ ಅಂತ ತಾನೇ ಇಲ್ಲಿ ಬಂದಿದ್ದೀರಾ? ತಿನ್ನಕ್ ಅನ್ನ ಇಲ್ಲ ಅನ್ಕೊಂಡ್ ಬಂದಿದ್ದೀರಾ, ಮುಚ್ಕೊಂಡ್ ಕೆಲ್ಸ ಮಾಡ್ಕೊಂಡ್ ಇರ್ಬೇಕು. ನಾವು ನಿಮ್ಮನ್ನ ನಾ ಹೇಳ್ದಂಗ್ ಕೇಳಿ ಅಂತ ಹೇಳ್ತಿಲ್ಲ. ಕೆಲ್ಸ ಮಾಡ್ತೀರಾ, ಬರ್ತೀರಾ, ಹೋಗ್ತೀರಾ. ಅದು ನಮ್ ಕರ್ನಾಟಕದ ಬಗ್ಗೆ ಯಾವನಾದ್ರೂ ಅಷ್ಟೇ, ಯಾವಳಾದ್ರೂ ಅಷ್ಟೇ ಮಾತಾಡ್ಬಾರ್ದು ಅಷ್ಟೇ. ಆಕ್ಚುಲಿ ಇನ್ನೊಂದ್ ಏನಾಗಿದೆ ಅಂದ್ರೆ, ಇಲ್ಲಿ ನಮ್ಮ ಕರ್ನಾಟಕದವರು ಇವ್ರಿಗೆ ಕೆಲ್ಸ ಕೊಡ್ತಿರೋದು. ಇವ್ರು ಹತ್ತು ಸಾವಿರಕ್ಕೆಲ್ಲ ಕೆಲಸ ಮಾಡ್ತಾರೆ. ಇವ್ರಿಗೆಲ್ಲ ಊಟ ತಿಂಡಿ ಕೊಟ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಸೊ ಹಾಗೆ ನಮ್ ಕರ್ನಾಟಕದವ್ರು ಏನು ಮಾಡಲ್ಲ ಅಂತ ನಮ್ ಕರ್ನಾಟಕದವರು ಇವ್ರನ್ನ ಬೇರೆ ಕಡೆಯಿಂದ ಕರೆಸ್ಕೊಂಡು ಕೆಲಸ ಕೊಡ್ತಾರೆ, ಓಕೆನಾ? ಇವ್ರು ನಮ್ ಕರ್ನಾಟಕದ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಇವ್ರು ನಮ್ಮವರು ಕೆಲಸ ಕೊಡ್ಲಿ, ನಮ್ಮವ್ರನ್ನ ಬೆಳೆಸ್ಲಿ. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡಬಾರ್ದು. ಆಕ್ಚುಲಿ ನಾನು ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಅರ್ಥ ಮಾಡ್ಕೊಳ್ಳಿ. ಯಾರು ಲೈಕ್ ಮಾಡಬೇಡಿ, ಯಾರು ಶೇರು ಮಾಡಬೇಡಿ. ನಿಮ್ ಶೇರ್ ತಗೊಂಡು ನಾನು ಏನು ಮಾಡೋಕ್ಕಾಗಿಲ್ಲ, ಓಕೆನಾ? ನೀವು ಅರ್ಥ ಮಾಡ್ಕೊಂಡು ನೀವು ತಿದ್ದಿ ಅವ್ರನ್ನ ತಿಳಿಸ್ಕೊಂಡು ಬಾಳಿ. ಸೊ ನೀವು ಅವ್ರ ಹತ್ರ ನೀವು ಕಂಡಮ್ ಆಗಬೇಡಿ, ಯಾರಾದ್ರೂ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.